ಇದು ಒಂದು ಜಾನಪದ ಗೀತೆ, ಹಳ್ಳಿ ಪ್ರೇಮಿಗಳ ಈ ಒಂದು ಹಾಡು. ಆ ಓ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒನಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒನಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ್ಕ ಬರ ಹೊಳ್ಳಿ, ನನ್ನ ಅಂಗಳಕ್ಕ ಬರ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಹಾಡಿ ಹಾಡಿದ ಆವು ಕುಳಿ, ಹಾಡಿ ಹಾಡಿದ ಆವು ಕುಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದ್ದು ನೀ ಮರೆತೇನ? ಹಳ್ಳಾದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದ್ದು ನೀ ಮರೆತೇನ? ಹರವಿ ಪಲ್ಲೆ ತಿಂದಿ ಹರಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರೆತೆ ಏನ? ಮನಸ್ಸು ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ್ಕ ಬರ ಹೊಳ್ಳಿ. ಮನಸ್ಸು ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ್ಕ ಬರ ಹೊಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಆ ಆ ಆ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ಸಿಟ್ಟಿಲಿ ಕೈ ಕಾಲ ಕಟ್ಟಿ ಬಡಿತಾನ ನಿನ್ನ ಪ್ರೀತಿ ಮರೆಬೇಕಂತ. ನಾ ಇರಬೇಕ ಹೆಂಗ ತಾಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಇರಬೇಕ ಹೆಂಗ ತಾಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ.
ಸತ್ತರ ಪಾಡ ಮರೆಯೋದು ಬ್ಯಾಡ, ಗೋರ್ಯಾಗ ಆಗೋಣ ಜೋಡ. ಸತ್ತರ ಪಾಡ ಮರೆಯೋದು ಬ್ಯಾಡ, ಗೋರ್ಯಾಗ ಆಗೋಣ ಜೋಡ. ಹಿರಿಯರ ಹಿರಿತನ ಕೊಯ್ತೈತಿ ಗೋಣ, ಬಾಳೆಲ್ಲ ಮುಳ್ಳಿನ ಪಯಣ. ಇಲ್ಲಿ ಇರುವುದು ಹೆಂಗ ಬಾಳಿ, ಭಾರಿ ಬಿಟ್ಟೈತಿ ಬಿರುಗಾಳಿ. ಇಲ್ಲಿ ಇರುವುದು ಹೆಂಗ ಬಾಳಿ, ಭಾರಿ ಬಿಟ್ಟೈತಿ ಬಿರುಗಾಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ. ಆ ಜಗ ಐತಿ ಎಡವಟ್ಟಿ, ಬರಬೇಕ ನಾವು ದಾಟಿ, ಬಾಳೋನ ಬಿಗಿ ಮನಿ ಕಟ್ಟಿ. ಜಗ ಐತಿ ಎಡವಟ್ಟಿ, ಬರಬೇಕ ನಾವು ದಾಟಿ, ಬಾಳೋನ ಬಿಗಿ ಮನಿ ಕಟ್ಟಿ. ನಿಲ್ಲೋ ಎದೆ ತಟ್ಟಿ, ಮನಸ್ಸಿರಲಿ ಗಟ್ಟಿ ಮುಟ್ಟಿ, ಬಾವಳಗ ಹೊಸ್ತಿಲ ದಾಟಿ. ನಾ ಕಟ್ಟಾಕ ತಂದಿವ್ನಿ ನಿನ್ನ ಕೊಳ್ಳಾಗ ಗುಳದಾಳಿ. ನಾ ಕಟ್ಟಾಕ ತಂದಿವ್ನಿ, ನಾ ಕಟ್ಟಾಕ ತಂದಿವ್ನಿ ನಿನ್ನ ಕೊಳ್ಳಾಗ ಗುಳದಾಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒನಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ್ಕ ಬಾರ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಹಾಡಿ ಹಾಡಿದ್ದ ಆವೋ ಕುಳಿ, ನಾನು ನಿನ್ನ ಚರಣ ಧೂಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ. ಆ ಓ ಧನ್ಯವಾದ.